ವಿವಿಧ ಒಂದು ಮಹಿಮೆಗಳನ್ನು, ಗುಣಗಳನ್ನು ವರ್ಣಿಸುವಂತಹ ಬಹಳ ಅಪರೂಪದ ಕೃತಿ. ಶ್ರೀಹರಿಚರಿತೆಯನ್ನು ಓದ್ತಾ ಇದ್ದಾಗ ಅದರಲ್ಲಿರುವಂಥ ಈ ಈ ಈ ಪ ಜಾಗ, ಈ ಬಂಧ ನನಗೆ ಇಷ್ಟ ಆಯಿತು. ಈ ಭಾಗವನ್ನು ಅದನ್ನು ತಗೊಂಡು ಇದಕ್ಕೆ ನಾನೇ ರಾಗ ಸಂಯೋಜನೆ ಮಾಡಿದ್ದೀನಿ. ಅಮೃತ ವರ್ಷಿಣಿ ರಾಗದಲ್ಲಿದೆ, ವಿಶ್ವಚಾಪು ತಾಳದಲ್ಲಿ. ಈಗ ನಿಮ್ಮೆಲ್ಲರ ಮುಂದೆ ಕ್ಷೀರವಾರಿಧಿ ಶಯನ ಶಾಂತಾಕಾರ. ಇದರಲ್ಲಿ ವಿಷ್ಣುವಿನ, ಕೃಷ್ಣನ ಕೆಲವು ವಿಶೇಷ ಗುಣಗಳು ಮತ್ತು ನರಸಿಂಹಾವತಾರ ಇತ್ಯಾದಿ ವಿಚಾರಗಳನ್ನು ಇದರಲ್ಲಿ ವರ್ಣಿಸಲಾಗಿದೆ.
ಕ್ಷೀರ ವಾರಿಧಿ ಶಯನ ಶಾಂತಾಕಾರ ವಿವಿಧ ವಿಚಾರ ಗೋಪೀಜಾರ
ಡಿಸ್ಟರ್ಬ್ ಮಾಡ್ಲಿಕ್ಕೆ ಆಗುತ್ತೆ. ಅವರೇ ಹೇಳಬೇಕು ಎಷ್ಟು ಬೇಕು.
ನವನೀತ ಚೋರ ಚಕ್ರಧರ ಭವದೂರ
ಅಲ್ಲಿ ಹೇಳಿದ್ರು ಅವರು,
ಕ್ಷೀರವಾರಿಧಿ ಶಯನ ಶಾಂತಾಕಾರ ವಿವಿಧ ವಿಚಾರ ಗೋಪೀಜಾರ ನವನೀತ ಚೋರ ಚಕ್ರಧರ ಭವದೂರ
ಹೇಳಿದ್ರು ಡ್ರೆಸ್ ಮಾಡಿ ಹೊರಗೆ ಬರ್ತಾರೆ. ಅಲ್ಲಿ ಹೋಗಿ ಸ್ಟೇಜಲ್ಲಿ ಒಂದು ಚೂರು ನೀನು ಹೋಗ್ಬೇಕು, ಎಲ್ಲಿ ಬೀಳ್ತೇನೆ ಎಲ್ಲಿ ಬೀಳ್ತೇನೆ ಅಂತ ನೋಡ್ಬೇಕು ಅಂತ ಹೇಳಿದ್ರು. ಅಲ್ಲಿ ಹಾ, ಯಾವ ಪ್ರಾಬ್ಲಮ್ ಮನೆಯಲ್ಲಿ ಡ್ರೆಸ್ ಮಾಡಿ ಒಬ್ಬ ಮೇಕಪ್ ಮಾಡಿ ಮೇಕಪ್ ಮಾಡಿ ಹೊರಗೆ ಬಂದದ್ದು.
ಮಾರಪಿತ ಗುಣಹಾರ ಸರಸಾಕಾರ ರಿಪು ಸಂಹಾರ ತುಂಬುರು ನಾರದ ಪ್ರಿಯ ವರದ ರಕ್ಷಿಸು ನಮ್ಮನವರದ.
ಅಷ್ಟು ಹೋಗೋಣ, ಕಾಯೋದು ಬೇಡ. ಈಚೆ ಸ್ಟೇಜ್ ಮೇಲೆ ತಿರುಗಬೇಕು ನಾನು ಅಂತ ಹೇಳಿದ್ರು.
ಮಾರಪಿತ ಗುಣಹಾರ ಸರಸಾಕಾರ ರಿಪು ಸಂಹಾರ ತುಂಬುರು ನಾರದ ಪ್ರಿಯ ವರದ ರಕ್ಷಿಸು ನಮ್ಮನವರದ.
ವೇದ ಗೋಚರ ವೇಣುಗಾನ ವಿನೋದ ಮಂದರ ಶೈಲಧರ ಮಧುಸೂದನಾಚ್ಯುತ ಕಂಸದಾನವ ರಿಪು ಮಹಾಮಹಿಮಾ. ವೇದ ಗೋಚರ ವೇಣುಗಾನ ವಿನೋದ ಮಂದರ ಶೈಲಧರ ಮಧುಸೂದನಾಚ್ಯುತ ಕಂಸದಾನವ ರಿಪುಮಯ ಮಹಿಮಾ. ಯಾದವೇಂದ್ರ ಯಶೋದೆ ನಂದನ ನಾದ ಬಿಂದು ತನಾತಿಶಯ ಪ್ರಹ್ಲಾದ ರಕ್ಷಕ.
ಧಿಂ ಧಿಂ ತಕ್ಕ ಧಿಂ ತರಿ ಗಿಟ ತಕ್ಕ ಧಿಂ ತರಿ ಗಿ ಧಿಂ ತರಿ ಗಿಟ ತಕ್ಕ ತೊಂ ತರಿ ಗಿಟ ರಂ ತರಿ ಗಿಟ ತಕ್ಕ ನಂ ತರಿ ಗಿಟ ದಿಗು ತರಿ ಗಿಟ ತಕ್ಕ ದಿಗು ತಕ್ಕ ತಕ್ಕ ದಿಗು ತಕ್ಕ ದಿಗು ತಕ್ಕ ತತ್ ತ್ರಿಗುಣತಂ ತ್ರಿಗುಣತಂ ತತ್ ತ್ರಿಗುಣತಂ ತ್ರಿಗುಣತಂ ತತ್ ತ್ರಿಗುಣತಂ.
ಪ್ರಹ್ಲಾದ ರಕ್ಷಕ ಪ್ರಹ್ಲಾದ ರಕ್ಷಕ ವರದ ರಕ್ಷಿಸು ನಮ್ಮ ನನವರದ. ಯಾದವೇಂದ್ರ ಯಶೋದೆ ನಂದನ ನಾದ ಬಿಂದು ತನಾತಿಶಯ ಪ್ರಹ್ಲಾದ ರಕ್ಷಕ ಪ್ರಕಟಿಸು ನಮ್ಮ ನನವರತ. ಪ್ರಹ್ಲಾದ ರಕ್ಷಕ ವರದ ರಕ್ಷಿಸು ನಮ್ಮ ನನವರತ, ನಮ್ಮ ನನವರತ.